ಇಲ್ಲೇ ಇಪ್ಪತ್ತನೇ ತಾರೀಕು ರಿಸೆಪ್ಷನ್. ಅದರಿಂದ ತಿಪ್ಪೇಸ್ವಾಮಿಯವರಿಗೆ ಹೇಳಿದೆ, ನಾನು ಇರ್ತೇನೆ, ನೀವು ಇರಿ, ದಯಮಾಡಿ ಆಫೀಸ್ಗೆ ಬಂದು ಹೋಗಬೇಕು ಅಂತ ನನ್ನ ಆಸೆ ಇದೆ. ಆದ್ದರಿಂದ ಈ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿ ತಿಳಿಸ್ದೆ. ನೀವೆಲ್ಲ ಬಂದಿದ್ದೀರಿ. ಈ ಕೇಕು ನಿಮ್ಮ ಕೈಗೆ ಕೊಡಲಿಕ್ಕಾಗಿಲ್ಲ, ಅದಕ್ಕೆ ಒಂದು ಔತಣಕೂಟನ ಈ ವಾರದಲ್ಲೇ ದೃಷ್ಟಿ ಮಾಧ್ಯಮ, ಅಚ್ಚು ಮಾಧ್ಯಮ ಎಲ್ಲರಿಗೂ ಏರ್ಪಾಡು ಮಾಡ್ತೀನಿ. ಪಕ್ಷದ ಕಾರ್ಯಕರ್ತನಾಗಿ ಎಷ್ಟು ಸಾಧ್ಯನೋ ಆ ಕೆಲಸ ಮಾಡ್ತೀನಿ. ಕಾಲು ನಿಮ್ಮನ್ನು ಎತ್ಕೊಂಡ್ಬರ್ಬೇಕಲ್ಲ ಅಂದರೆ ವೀಲ್ ಚೇರ್ ಮೇಲೆ ಹೋಗ್ತೀನಿ ಪಾರ್ಲಿಮೆಂಟ್. ಪಾರ್ಲಿಮೆಂಟಲ್ಲಿ ರಾಜ್ಯದ ವಿಷಯ ಬಂದಾಗ ಮಾತಾಡೋದ್ರ ಬಗ್ಗೆ ಯಾವ ಅಂಜು ಅಂಜಿಕೆ ಇಲ್ಲ. ನನ್ನ ರಾಜ್ಯದ ಸಮಸ್ಯೆ ಬಂದರೆ ಆದ್ದರಿಂದ ನಾನು ಒಂದು ಔತಣ ಕೂಟವನ್ನು ಇಟ್ಕೊಳ್ತೀನಿ ಅಂತ ಏನು ಹೇಳಿದೆ, ಆವತ್ತು ನಿಮ್ಮ ಜೊತೆ ಸ್ವಲ್ಪ ಹೆಚ್ಚು ಮಾತನಾಡ್ತೀನಿ. ಇವತ್ತು ಮನೆ ಹತ್ರ ಬಹಳ ಜನ ಕಾಯ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಅನುಮತಿ ಕೇಳಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಆಪರೇಷನ್ ಸಿಂಧೂರ್ ಬಗ್ಗೆ
ಸರ್, ಆಪರೇಷನ್ ಸಿಂಧೂರ್ ಬಗ್ಗೆ ಒಂದು ಮಾತು.
ಕಾಂಗ್ರೆಸ್ನವರೆಲ್ಲ ಟೀಕೆ ಮಾಡ್ತಾವ್ರೆ ಆಪರೇಷನ್ ಸಿಂಧೂರ್ ಬಗ್ಗೆ.
ಆಪರೇಷನ್ ಸಿಂಧೂರ್ ಬಗ್ಗೆ ಕಾಂಗ್ರೆಸ್ನವರು ಟೀಕೆ ಮಾಡ್ತಿದ್ದಾರೆ.
ಇವತ್ತು ನಾನೇನು ಮಾತಾಡಲ್ಲ. ರಾಷ್ಟ್ರಪತಿಯಿಂದ ಹಿಡಿದು ಪ್ರಧಾನಮಂತ್ರಿ, ಮಾಜಿ ರಾಷ್ಟ್ರಪತಿ, ಹೋಮ್ ಮಿನಿಸ್ಟ್ರು, ರಾಜ್ಯಪಾಲರುಗಳು, ಹೀಗೆ ಅನೇಕ ಜನ ಗಣ್ಯರು ಆಶೀರ್ವಾದ ಮಾಡಿದಾಗ ಪಾಲಿಟಿಕ್ಸ್ನ ಮಿಕ್ಸ್ ಮಾಡದೆ ಇವಾಗ ಒಂದಿನ ದಯಮಾಡಿ ಒಂದು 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 ಎರಡು ಮೂ ಒಂದು ಎರಡು ಮೂರು ದಿನ ನೀವು ಕಾದರೆ ತುಂಬ ನಾನು ಆಭಾರಿಯಾಗಿದ್ದೇನೆ. ನಮಸ್ಕಾರ.